ನಮಸ್ಕಾರ ಬಂಧುಲೆ, ಯಾನ್ ನಿಕಲ್ನ ವಿನು. ಜನವರಿ ಪದ್ನಾಲ್ಕು ತಾರೀಕಿರ್ದು ಜನವರಿ ಇರುವತ್ತ ಮೂಜಿ ತಾರೀಕು ಮುಟ್ಟ ವಿಟ್ಲಡ್ ಜಾತ್ರೆ ನಡಪೆರುಂಡು. ಇತ್ತೆ ಎಲ್ಲೆಲ್ಲ ಬೊಕ್ಕನೆ ಪನೊಲಿ. ಮಾತೆರ್ಲ ಜಾತ್ರೆಗ್ ಬಲೆ. ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಪದ್ನಾಲ್ಕು ತಾರೀಕಿರ್ದು ಇರುವತ್ತ ಮೂಜಿ ತಾರೀಕು ಮುಟ್ಟ. ಇರುವತ್ತ ಒಂಜಿ ತಾರೀಕಿಗೆ ತೇರು ನಡಪುಂಡು. ತೇರ್ದನ್ಲ ಬಲೆ. ಅಕಸ್ಮಾತ್ ಜಾತ್ರೆದಲ್ಪ ಯಾನೋಲ ತಿಕ್ಕುಂಡ ಎಂಡ ಬತ್ತು ಪಾತೆರ್ಲೆ. ನನ್ನ ಕಮೆಂಟ್ ಪಾಡೊಡ್ಚಿ, ಮಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎಂಕ್ಲು ಉಂಬೆಡಾತ್ ಪಾತೆರ್ಲೆ. ಯಾನ್ ಆನೆಟ್ ಪನ್ನತ್ ಎನ್ನ ವೀಡಿಯೋ ಏರಾಲ ತೂ ತೂದಿತ್ತಿನಕ್ಲೆ ಏರಾಲ ಎನ್ನಂದು ಬತ್ತಾರ್ನಡ ಒಂಜಿ ಪಾತೆರ್ಲೆ, ಎಂಕ್ಲ ಖುಷಿ ಆಪುಂಡು. ಎಂಡ ಪಾತೆರ್ನದಾರ ನಿಕ್ಲೆ ಖುಷಿ ಆಪುಂಡು ಇಜ್ಜಿ ಎಂಕ್ ಗೊತ್ತಿಜ್ಜಿ, ನಿಕ್ಲ್ಡ ಪಾತೆರ್ನರ್ದು ಎಂಕಂತೂ ಖುಷಿ ಆಪುಂಡು. ನನ ದಾಯ್ತ ದಾಯ್ತ ಅಪಾರ್ಥ ಗೆಲ್ ಗೆಲ್ತೊಡ್ಚಿ, ಯಾನ್ ಪನ್ನೆಕ್ ಬೋಡದು. ನಿಕ್ಲ್ ತಿಕ್ಕುದು ಯಾನ್ ನಿಕ್ಲ್ಡ ಪಾತೆರಿಂದ ಎಂಕ್ ಮಸ್ತ್ ಖುಷಿ ಆಪುಂಡು. ಐಕ್ ಬೋಡದು ಯಾನ್ ಇಂಚ ಪನ್ನತೆ. ಬೊಕ ಎಂಚಿನ ಪಂಡ ಯಾನ್ಲ ಜಾತ್ರೆದ ವೀಡಿಯೋಸ್ ಪೂರ ಆಯಿನಾತ್ ಶೇರ್ ಮನ್ಪುವೆ, ಕರ್ನಾಟಕ ಶೇರ್ ಮಂತುದೆ. ನಿಕಲ್ಲ ವಿಟ್ಲ ಜಾತ್ರೆ ಬಲೆ. ಬೊಕ ಬರಿಯರೆ ಆವಂದಕ್ಲೆಗ್ ಎನ್ನ ಚಾನಲ್ಡ್ ವೀಡಿಯೋಸ್ ಪೂರ ಉಂಡು. ಬೊಕ ಎಂಚಿನ ಪಂಡ ಯಾನ್ ಪನ್ನಲಕ ಮಲ್ಲ ಒಂಜಿ ಆ್ಯಕ್ಟರ್ನ ಗೆಲ್ತೊಂದು ಅಂಚ ಗೆಲ್ತೊಂದಿಂದಲ ನಿಕುಲು ಗೆಲ್ಪುನ ಬೊಡ್ಚಿ. ಯಾನ್ ದಾಯೆ ಇಂಚ ಪನ್ನೆಂಡ ಕೆಲವರ್ನ ಪಂಡ್ರೆ ಆಪುಜಿ, ಕೆಲವರು ಅಂಚ ಕಮೆಂಟ್ ಪಾಡ್ಯೆರ್ಲ ಪಾಡ್ಪೆರ್. ನೆಕ್ಕ್ ದುಂಬುಲ ಕೆಲವು ಬೇತೆ ಬೇತೆ ಟೈಪ್ ಪೂರ ಕಮೆಂಟ್ ಪಾಡ್ದೆರ್. ಐಕ್ ಅಂಚ ಯಾನೇ ಈ ವಿಡಿಯೋಡ್ ಪನೊಂದುಲ್ಲೆ ನಿಕ್ಲೆ. ಯಾನ್ ಅಂಚ ಆರ್ನೆಟ್ ಪನ್ನೆತ್ ತಿಕ್ಕಂಡ ನನೊಂಜಿ ಪಾತೆರ್ಲೆ, ಎಂಕ್ಲ ಖುಷಿ ಆಪುಂಡು. ಮಾತೆರ್ಲ ವೀಡಿಯೋ ತೂಲೆ, ತೂದು ಸಪೋರ್ಟ್ ಮನ್ಪುಲೆ ಎಂಕ್. ಓಕೆ, ಜಾತ್ರೆದ ಬಗ್ಗೆ ಒಂಜಿ ಎಲ್ಯ ವೀಡಿಯೋಡು ತೆರಿಪಾವೊಂದಿತ್ತುಂಡು, ಅಂಚ ಈ ವಿಡಿಯೋಡು ಯಾನ್ ತೆರಿಪಾಯೆ. ಓಕೆ, ಮಾತೆರೆಗ್ಲ ನಮಸ್ಕಾರ.